ಸರ್, ಈ ಚರಂಡಿ ನೀರೆಲ್ಲನೂ ರಸ್ತೆಗೆ ಹೋಗ್ತಾ ಇದೆಯಲ್ಲ, ಏನಕ್ಕೋಸ್ಕರ ಈ ಈ ಅವ್ಯವಸ್ಥೆ?
ಹಾಂ, ಅದು ರೋಡ್ ಡೆಮಾಲೇಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಸಾಹೇಬರು ತಿಳಿಸಿದ್ರು ನಮಗೆ. ಯಾರೋ ಅಶ್ವಥ್ ರೆಡ್ಡಿ ದೇವಪ್ಪ ಅಂತ. ನಾವೆಲ್ಲ ಡೆಮಾಲೇಷನ್ ಮಾಡಿದ್ವಿ. ಮಾಡಿದ್ರೆ ಮತ್ತೆ ಇನ್ನೂ ಒಂದು ಮೂರ್ನಾಲ್ಕು ಜನ ತೆಗಿಬೇಕು, ತೆಗೆದ ಮೇಲೆ ನಾವು ಬಂದು ಅದನ್ನ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಂಚಾಯತಿಯಲ್ಲಿ ತಿಳಿಸಿದ್ದಾರೆ, ಈ ಥರ ಚರಂಡಿ ನೀರೆಲ್ಲ ಹೋಗ್ತಾ ಇದೆ, ಅದನ್ನ ಸರಿ ಮಾಡಿಸಿ ಅಂತ. ಮತ್ತು ಪಿ ಡಿ ಒ ಇದ್ಕೊಂಡು ಈ ಥರ ಅವ್ರಿಗೆಲ್ಲ ಹೇಳ್ಬಿಟ್ಟು ತೆಗಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಿನ್ನೆ ಎಲ್ಲ ಮೊನ್ನೆ ಅಶ್ವಥ್ ರೆಡ್ಡಿನ ಕೇಳಿದೆ ನಾನು, ಏನಪ್ಪ ಈ ಥರ ತೆಗೆಸ್ಬಿಟ್ಟು ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಅದನ್ನು ಸರಿಪಡಿಸಿ ಅಂತ. ಸರಿ ಆಯಿತು, ಈ ಥರ ಬರ್ತಾರೆ ಇಪ್ಪತ್ತೊಂದನೇ ತಾರೀಕು ಇರುಪನಹಳ್ಳಿ ಅಶ್ವಥ್ ರೆಡ್ಡಿ ಅಂತ.
ಅಶ್ವಥ್ ರೆಡ್ಡಿ ಯಾರು ಸರ್? ಅದೇ ಅವ್ರಿಗೂ ಈ ಸ ರಸ್ತೆಗೆ ಏನು ಸಂಬಂಧ?
ಅವ್ರು ಹಿರಿಯರು, ಮೊದಲು ನಮ್ಗೆ ಹೇಳಿದ್ದೆ ಅವರು, ಈ ಥರ ಎಲ್ಲ ಮಾತಾಡ್ಕೊಂಡ್ ಬಂದಿದ್ದೀವಿ, ಮನೆಯವರೆಲ್ಲ ಹೋಗಿದ್ರು,
ಹ್ಮ್ ಅಂದ್ರೆ ರಸ್ತೆ ಅಗಲೀಕರಣದ ಬಗ್ಗೆ ಅವರು ಏನಾದರೂ ಕಾಂಟ್ರಾಕ್ಟ್ ತಗೊಂಡಿದ್ದಾರಾ?
ಕಾಂಟ್ರಾಕ್ಟ್ ಇಲ್ಲ, ಹಿರಿಯರಷ್ಟೇ
ಸೊ ಈಗ ಈ ರಸ್ತೆ ರಸ್ತೆಗೆ ಚರಂಡಿ ನೀರೆಲ್ಲ ಹೋಗ್ತಾ ಇದೆ, ತುಂಬಾ ಗಲೀಜಾಗ್ತಿದೆ, ಓಡಾಡೋಕ್ಕೆ ಅನಾನುಕೂಲ ಆಗಿದೆ.
ಆಗ್ತಾ ಇದೆ.
ಅದ್ರ ಬಗ್ಗೆ ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಯಾವ ರೀತಿಯ ಕ್ರಮ ವಹಿಸ್ತಾ ಇದೆ?
ಅದೇ ಪಂಚಾಯತಿ ಅವ್ರಿಗೆ ಹೇಳಿದ್ದಾರೆ, ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ ಅವರು.
ಹ್ಮ್ ಎಷ್ಟು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಇದೇ ಒಂದು ಇದೇ ಒಂದು ಗೋಳು.
ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಇದೇ ಇದೇ ಒಂದು ಇದು
ಸೊ ಇವತ್ತು ನಾಳೆ ಅಂತ ಕಾಲ ತಳ್ತಾ ಇದ್ದಾರೆ.
ಹಾಂ ಆಗ್ತಾ ಇದೆ.
ಬಟ್ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಒಬ್ಬ ಏನು ರಸ್ತೆಯಲ್ಲಿ ನಿಮ್ಮ ಒಂದು ಅಂಗಡಿ ಇದೆ, ಇನ್ನೊಂದಿದೆ, ಈ ಒಂದು ಸಮಸ್ಯೆ ಬಗ್ಗೆ.
ಪ್ರಾಬ್ಲಮ್ ಆಗಿದೆ ನಮಗೆ, ಪ್ರತಿ ಬಿಸ್ನೆಸ್ಗೂ ಪ್ರಾಬ್ಲಮ್ಮೇ, ಮತ್ತು ಪ್ರಯಾಣಿಕರಿಗೂ ತುಂಬ ಪ್ರಾಬ್ಲಮ್ ಆಗಿದೆ.
ಹ್ಮ್
ಅದನ್ನು ಸರಿಪಡಿಸ್ಬೇಕು ಆದಷ್ಟು ಬೇಗ. ಹೇಳಿದ್ದೀವಿ, ಇಪ್ಪತ್ತೊಂದನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ನೋಡಬೇಕು.
ನಿಮ್ಮ ಹೆಸರು ಸರ್?
ಪ್ರಸಾದ್ ಅಂತ.
ನಮಸ್ಕಾರ ಎಲ್ರಿಗೂ ಹೇಳ್ತಾ ಇದ್ದೀನಿ. ನಾವು ನಮ್ಮೂರಲ್ಲಿ ತೊಂದರೆ ಆಗಿರೋದನ್ನೆಲ್ಲ ನಾವು ನೋಡಿ ಅವ್ರಿಗೆ ಕಳಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಗಳ ಹತ್ರ ಎಲ್ಲ ಚರಂಡಿ ನೀರಲ್ಲಿ ನೀರುಗಳೆಲ್ಲ ನಮ್ಮ ಮನೆ ಹತ್ರ ಎಲ್ಲ ನುಗ್ತಾ ಇದ್ದಾವೆ. ಅದನ್ನು ರೋಡನ್ನ ಕಿತ್ತಾಕಿದ್ದೀರಾ, ಅದನ್ನು ಮಾಡಿಕೊಡೋದಕ್ಕೆ ನಾವು ಒಂದು ಅನುಕೂಲ ಮಾಡಿಕೊಡಿ.
ಅಲ್ಲ, ಈಗ ರೋಡನ್ನ ಡೆಮಾಲಿಷನ್ ಮಾಡಿದ್ದಾರೆ ಅಗಲೀಕರಣಕ್ಕೋಸ್ಕರ ಅಂತ, ಆದ್ರೆ ಚರಂಡಿ ನೀರೆಲ್ಲ ರೋಡ್ಗೆ ಬರ್ತಾ ಇದೆ.
ಬರ್ತಾ
ನೀವು ಸರ್ಕಾರಗಳಿಗಾಗಿರ್ಬೋದು, ಸಂಬಂಧಪಟ್ಟಂತವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮಗೆ ಏನಿಲ್ಲ ಸರ್, ನಮ್ಮ ಮನೆಗಳ ಹತ್ರ ನೀರು ಬ ಗಲೀಜು ನೀರು ಬರ್ದಿರ ಅದನ್ನು ಅನುಕೂಲ ಮಾಡಿಕೊಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ಈ ಇರೋದೆಲ್ಲ ತೊಂದರೆ ಆಗ್ತಾ ಇದ್ದಾವೆ, ಸೊಳ್ಳೆಗಳಿದ್ದಾವೆ, ಏನೇನೋ ಹುಳುಗಳೆಲ್ಲ ಬರ್ತಾ ಇದ್ದಾವೆ, ಹಾವುಗಳು ಬರ್ತಾ ಇದ್ದಾವೆ, ಅವೆಲ್ಲ ತೊಂದರೆ ಆಗ್ತಾ ಇದ್ದಾವೆ. ಅದನ್ನು ಮಾಡಿಕೊಡೋದಕ್ಕೆ ಆದಷ್ಟು ಬೇಗ ನಮ್ಮ ಕೆಲಸಗಳು ಮುಗಿಸ್ಕೊ ಮುಗಿಸ್ಕೊಡ್ರಿ ಅಂತ ಕೇಳ್ಕೊತಾ ಇದ್ದೀವಿ
ಅಲ್ಲ, ಇಲ್ಲಿನ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಜವಾಬ್ದಾರಿ ಇದೆಯಾ ಇಲ್ವಾ?
ಸರ್. ಅವರು ಯಾರೂ ಬರ್ತಾ ಇಲ್ಲ ಸರ್, ಯಾರೂ ಬರ್ತಾ ಇಲ್ಲ. ಊರಲ್ಲಿ ಏನಾಗ್ತಾ ಇದೆ ಅಂತ ಅದನ್ನು ನೋಡೋಕ್ಕೂ ಕೂಡ ಬರ್ತಾ ಇಲ್ಲ. ಹ್ಞೂ ಇದನ್ನು ನಾವು
ನೀವು ಇದ್ರ ಬಗ್ಗೆ ಏನಾದರೂ ಪಂಚಾಯತಿಗೆ ತಿಳಿಸಿದ್ದೀರಾ?
ಇಲ್ಲ ಸರ್, ನಾವು ತಿಳಿಸಿಲ್ಲ. ಅವರೇ ನೋಡ್ಕೊಂಡು ಹೋಗಲಿ, ಅವರು ಹೋರಾಡಲಿ ಅಂತೇಳಿ ಬಿಟ್ಟಿದ್ದೀರಿ ಸರ್ ನಾವು.
ನಿಮ್ಮ ಹೆಸರು?
ಬ್ರಹ್ಮಾಚಾರ್ಯ ಅಂತ.